ಪೊಲೀಸ್ ಇಲಾಖೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿ ಮುಖ್ಯಮಂತ್ರಿಗಳ ಪದಕಕ್ಕೆ ಭಾಜನರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಚಿನ್ನದ ಪದಕ ಪಡೆದ ದಕ್ಷ ಪ್ರಾಮಾಣಿಕ ಪೊಲೀಸ್ ಸಿಬ್ಬಂದಿ ಪ್ರದೀಪ್ ಕುಮಾರ್ ಅವರನ್ನು chikkamagaluru ಜಿಲ್ಲಾ kannada sene ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಪ್ರದೀಪ್ ಕುಮಾರ್ ಅವರು ಮಾತನಾಡಿ, ನನ್ನ ಸೇವೆಯನ್ನ ಗುರುತಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಿನ್ನದ ಪದಕ ನೀಡಿ ಗೌರವಿಸಿದ್ದಕ್ಕೆ ನಾನು ಸದಾ ಚಿರಋಣಿ ಹಾಗೂ ನಮ್ಮ ಜಿಲ್ಲೆಯ ಕನ್ನಡದ ಹೋರಾಟಗಾರರು ನನ್ನನ್ನು ಸನ್ಮಾನಿಸಿ ಅಭಿನಂದಿಸುತ್ತಿರುವುದು ತುಂಬಾ ಸಂತೋಷವಾಗುತ್ತಿದೆ ಎಂದರು.
ಎಲ್ಲರೂ ಕೆಲಸ ಮಾಡಬೇಕು, ಮತ್ತೋಗಿ ಅಲ್ಲಿ ಕೆಲಸ ಮಾಡ್ಬೇಕು. ಮತ್ತು ಪೊಲೀಸ್ ಇಲಾಖೆಯಲ್ಲೂ ಅಷ್ಟೇ, ಎಲ್ಲ ಕಡೆ ನೋಡ್ಬೇಕು. ನಾನು ಬೇಕಾದ ಈಗ ಮುಖ್ಯಮಂತ್ರಿ ಪ್ರಶಸ್ತಿ ತಗೊಂಡ್ಬಂದಿರ್ಬೋದು, ಆದರೆ ಬಸವ ಜಯಂತಿ ದಿವಸ ನಮ್ಮೂರಲ್ಲಿ, ನನ್ನೂರಲ್ಲಿ ನಮ್ಮ ಅಮ್ಮನ ಕೈಯಲ್ಲಿ ಕೊಟ್ಟಂಗಾಯ್ತು ಪ್ರಶಸ್ತಿ ನನಗೆ. CM ಹತ್ರ ಇಸ್ಕೊಂಬಂದಿರ್ಬೋದು, ಆದರೆ ನಮ್ಮೂರಲ್ಲಿ ಕೊಟ್ಟಲ್ಲ. ಹಾಗಾಗಿ ನಮ್ಮ ಅಮ್ಮನ ಕೈಯಲ್ಲಿ ನಾನು ಇಸ್ಕೊಂಡಂಗಾಯ್ತು. ಎಲ್ಲೋ ಬೆಂಗಳೂರಿನಾಗ ಇಸ್ಕೊಂಡು ಮುಖ್ಯಮಂತ್ರಿ ಇಸ್ಕೊಂಬಂದ್ರು, ಅಧಿಕೃತ ಅವರೇ ಕೊಡ್ಬೇಕು, ಕೊಟ್ಟರು. ಅದು ನಮ್ಮೂರ ಸನ್ಮಾನ ಮಾಡಿರಲ್ಲ, ಅದು ನಮ್ಮ ಅಮ್ಮನ ಕೈಯಲ್ಲಿ ಇಸ್ಕೊಂಡಂಗೆ. ಅದು ಕನ್ನಡ ಪೇಟೆ ಇಡೋದು ಅಂತ ಸುಮ್ಮನೆ ಎಲ್ಲರಿಗೂ ಇಡಲ್ಲ, ಯಾರಿಗೂ ಇದು ಹಾಕೊಳ್ಳಿಕ್ಕೆ ಅಷ್ಟು ವ್ಯಾಲ್ಯೂ ಇರಲ್ಲ. ಹಾಗಾಗಿ ಇಲ್ಲಿ ಸಿಗ್ತಲ್ಲ, ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೀನಿ.
kannada sene ಜಿಲ್ಲಾಧ್ಯಕ್ಷ PC Rajegowda ಅವರು ಮಾತನಾಡಿ, ಚಿನ್ನದ ಪದಕ ಪಡೆದ ಪ್ರದೀಪ್ ಕುಮಾರ್ ಅವರನ್ನು ಸನ್ಮಾನಿಸಿ ಅಭಿನಂದಿಸುತ್ತಿರುವುದು ತುಂಬಾ ಸಂತೋಷವಾಗುತ್ತಿದೆ. ಅವರು ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದ ಪದಕಕ್ಕೆ ಭಾಜನರಾಗಲಿ ಎಂದರು.
ಇವ್ರು ಇವತ್ತು ಸುಮ್ಮನೆ ಇಲ್ಲ, 20 ವರ್ಷ 30 ವರ್ಷದಿಂದ ವೈರ್ಲೆಸ್ ಅಲ್ಲಿ ಕೆಲಸ ಮಾಡೋದು ಎಂತೆಂಥರ ಘಟನೆಗಳು ಬಂದು ಹೋಗಿರ್ಬೋದು. ಆದರೆ ಇವರು ನಮ್ಮ ಪ್ರದೀಪ್ ಸರ್ ಅಂತರು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇಡೀ ಸರ್ಕಾರ ಗಮನ ಸೆಳೆದಿದೆ ಅಂದ್ರೆ ಅಷ್ಟು ಸುಲಭ ಇಲ್ಲ. ಅದು ಪದಕ ಸಿಗ್ಬೇಕು ಅಂದ್ರೆ ಒಂದು ತಾಯಿ ಜನ್ಮ. ಇವತ್ತು ಎಷ್ಟೋ ಕೋಟಿ ಜನ, ಲಕ್ಷಾಂತರ ಜನ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ, ಎಲ್ಲರಿಗೂ ಬೆಂತಟ್ಟಕ್ಕಾಗಲ್ಲ, ಎಲ್ಲರೂ ಏನೇನೋ ಆಗ್ತಾ ಇದ್ದಾರೆ, ನಾವೆಲ್ಲ ನೋಡ್ತಾ ಇದೀವಿ. ಆದ್ರೆ ಇವರ ತಂದೆ ತಾಯಿ ಮಾಡಿರೋಂಥ ಪುಣ್ಯ ಇವತ್ತು ಮಗನಿಗೆ ಲಭಿಸಿದೆ. ಅವ್ರ ಕುಟುಂಬ ಇವತ್ತು ಯಶಸ್ವಿಯಾಗಿ ಮುಂದೆ ನಮಗೆ ಹೆಮ್ಮೆ ತಂದಿದೆ. ಯಾಕೆಂದ್ರೆ ಕನ್ನಡಿಗರು ನಮ್ಮ ಜಿಲ್ಲೆಗೆ ತಂದಂತ ಹೆಮ್ಮೆ ನಾವೆಲ್ಲ ಇವ್ರಿಗೆ ಸಿಕ್ಕಿದ್ದಲ್ಲ, ಪದಕ ನಮ್ಮೆಲ್ಲರಿಗೂ ಸಿಕ್ಕಿದೆ ಅಂತೇಳಿ ನಾನು ಖುಷಿ ಪಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ರಾಷ್ಟ್ರ ವ್ಯಾಪ್ತಿ ಬೆಳಿಬೇಕು. ಕನ್ನಡಾಂಬೆ ತಾಯಿ ನಿಜವಾಗ್ಲೂ.
ಕೇಳ್ತಕ್ಕಂಥ ಮತ್ತೆ ಎಲ್ಲ ಇನ್ಸ್ಪೆಕ್ಟರ್ಗಳು ಭೇಟಿ ಮಾಡ್ತಕ್ಕಂಥ, ಮತ್ತೆ DYSP ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, SP, additional SP, ಮತ್ತು ಯಾವುದೇ ನಿರ್ಭೀತವಾಗಿ ಅಲ್ಲಿ ಹೋಗಿ ಕೇಳ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ವಿಶೇಷವಾಗಿ ಅದು chikkamagaluru ಜಿಲ್ಲೆಯಲ್ಲೂ ಕೂಡ ಇದೆ. ನಮ್ಮ ಎಲ್ಲ chikkamagaluru ಇರ್ತಕ್ಕಂಥ SP ಅವರು ಇರ್ಬೋದು, ಅಡಿಷನಲ್ SP ಇರ್ಬೋದು, DYSP ಇರ್ಬೋದು, ಮತ್ತೆಲ್ಲ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು ಉತ್ತಮ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ.
ಒಳ್ಳೇದಾಗ್ಲಿ ಪ್ರದೀಪ್ ಕುಮಾರ್ ಸರ್ ಅವರೇ.
ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಪ್ರದೀಪ್ ಅಣ್ಣವರಿಗೆ ಪದಕ ಬಂದಿರೋದ್ರಿಂದ ನಮ್ಮ ಕನ್ನಡ ಸೇನೆ ಅವರಿಗೆ ಕರೆದು ಇಲ್ಲಿ ಒಂದು ನ್ಯಾಯ ನೀತಿ ಧರ್ಮದಿಂದ ಕೆಲಸ ಮಾಡಿದ್ದಾರೆ. ಅವರಿಗೆ ಪದಕ ಬಂದಿರೋದ್ರಿಂದ ನಾವೆಲ್ಲರೂ ಸೇರಿ ಈ ಕನ್ನಡ ಸೇನೆ ಸಂಘಟನೆಯಿಂದ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದಕ್ಕೆ ಅವರು ಕರೆದಿದ್ದಕ್ಕೆ.
ಕನ್ನಡ ಸೇನೆ ಮತ್ತು ಬಸವ ಜಯಂತಿ ಶುಭಾಶಯಗಳು. ಇವತ್ತೇನಪ್ಪ ಅಂದರೆ, ನಮ್ಮ ಜಿಲ್ಲೆಗೆ, ನಮ್ಮ ನಾಡಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಂಥ ನಮ್ಮ ಪ್ರದೀಪಣ್ಣವರು, ಭಗವಂತ ಈ ಜಿಲ್ಲೆಗೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಅಂತ ರಾಜೇಗೌಡರು ಪ್ರತಿಯೊಂದು ಕಾರ್ಯಕ್ರಮ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ, ರಾಜೇಗೌಡರು ಏನು ಕನಸು ಬೀಳುತ್ತಾರಪ್ಪ ಅಂತ ಕೆಲವ್ರು ಕೇಳ್ತಾರೆ. ಅಧಿಕಾರಿಗಳು ಒಂದು ಒಗ್ಗೂಡಿಸಿ ಈ ಸೇನೆ ಕಟ್ಕೊಂಡು ಅವರು ಒಂದು ಹಳ್ಳಿಲಿ ಹುಟ್ಟಿರ್ತಂಥ ರೈತರ ಮಗ, ನಮ್ಮನ್ನೆಲ್ಲ ಸೇರಿಸ್ಕೊಂಡು ಇಲ್ಲಿರೋಂಥವ್ರು ಎಲ್ಲರೂ ಕೂಡ ಒಂದು ಬಡಸ್ತನದಲ್ಲೇ ಬಂದಿರೋಂಥವ್ರು. ನಾವು ಕೂಡ ಆಟೋ ಓಡಿಸ್ಕೊಂಡು ಈ ಸಂಘಟನೆಯಲ್ಲಿ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು ಒಂದು.
ಪ್ರದೀಪ್ ಕುಮಾರ್ ಅಣ್ಣವರಿಗೆ ಶುಭವನ್ನು ಹಾರೈಸಿ, ಇವತ್ತು ಸಂಘ ಸಂಸ್ಥೆಗಳಲ್ಲಿ ನಮ್ಮ ಕನ್ನಡ ಸೇನೆ ಯಾವುದೇ ರೀತಿಯ ಕೈ ಚಾಚಿ ಕೆಲಸ ಮಾಡ್ತಾ ಇಲ್ಲ, ಕೈ ಬಿಚ್ಚಿ ನೋಡ್ತಾ ಇದೆ. ಎಲ್ಲರಿಗೂ ಕೂಡ ಶುಭ ಹಾರೈಸಿ ಅಂತೇಳಿ ಹೇಳ್ತಾ, ನಮ್ಮ ಕಾರ್ಯಕ್ರಮಗಳ ಮುಂದೆ ಏನೇ ಇದ್ರು ಕೂಡ ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಅಂತೇಳಿ ಹೇಳ್ತಾ, ಜೊತೆಗೆ ಕನ್ನಡ ಸಂಘ ಇರ್ತಕ್ಕಂಥದ್ದು ಯಾವುದೇ ಒಂದು ಧರ್ಮದಲ್ಲಲ್ಲ, ಯಾವುದೇ ಒಂದು ಸಂಘದಲ್ಲಲ್ಲ, ಇನ್ನೊಂದಲ್ಲ, ಪ್ರತಿಯೊಂದು ಅಲ್ಲ, ನಿಷ್ಠೆ ಸಹನೆಯಿಂದ ಇರ್ತಕ್ಕಂಥದ್ದು ಹೋರಾಟದ ಹಾದಿಯಲ್ಲಿ ಭಾಷೆಗೋಸ್ಕರ, ತನ್ನ ವ್ಯಾಪ್ತಿಗೋಸ್ಕರ, ಪ್ರದೇಶಕ್ಕೋಸ್ಕರ ಅಂತೇಳಿ ಹೇಳ್ತಾ.
ಈ ಸಂದರ್ಭದಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಕಳವಾಸೆ ರವಿ, ಜಯಪ್ರಕಾಶ್, ಅನ್ವರ್, ಸತೀಶ್ ಕಲ್ದೊಡ್ಡಿ, ಶಂಕರೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.